ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ಪದ್ಮವಿಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಶ್ರೀಮತಿ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ವಾತ್ಸಲ್ಯ ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದು ಹಳ್ಳಿ ಹಳ್ಳಿಗಳಲ್ಲಿ ಕಡು ಬಡವರನ್ನು, ಅಸಹಾಯಕರನ್ನು ಗುರುತಿಸಿ ಇಂಥವರಿಗೆ ಪ್ರತಿ ತಿಂಗಳು 1,000 ಮಾಸಾಸನದ ಜೊತೆಗೆ ಮನೆ, ಶೌಚಾಲಯ, ಸ್ನಾನಗೃಹ ಕಟ್ಟಿಸಿ ಕೊಡುವಂತಹ ಮಹತ್ತರ ಕಾರ್ಯವನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಿದೆ. ಇದರ ನಿಟ್ಟಿನಲ್ಲಿ ಹರಿಹರ ತಾಲೂಕಿನ ಬಾನುವಳ್ಳಿ ವಲಯದ ಬೆಳ್ಳುಳ್ಳಿ ಕಾರ್ಯಕ್ಷೇತ್ರದಲ್ಲಿ ದಕ್ಷಿಣಮ್ಮ ಎಂಬುವ ಅಸಹಾಯಕ ಹೆಣ್ಣುಮಗಳು 2 ವರ್ಷದಿಂದ ಕ್ಯಾನ್ಸರ್ ಕಾಯಿಲೆಗೆ ಚಿಕಿತ್ಸೆ ಪಡೆದು ಗುಣಮುಖರಾಗಿ ಕೆಲವೇ ಕೆಲವೇ ತಿಂಗಳುಗಳಲ್ಲಿ ಪ್ರಾಯಕ್ಕೆ ಬಂದ ತನ್ನ 26 ವರ್ಷದ ಮಗ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು, ಮನೆಯಲ್ಲಿ ನೋಡಿಕೊಳ್ಳಲು ಯಾರೂ ಇಲ್ಲದಿರುವುದರಿಂದ ಇವರಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಪ್ರತಿ ತಿಂಗಳು 1,000 ಮಾಸಾಸನ ನೀಡ್ತಾ ಇದು 1,15,000 ವೆಚ್ಚದಲ್ಲಿ ಶೌಚಾಲಯ, ಸ್ನಾನಗೃಹ ಹೊಂದಿದ ಮನೆಯನ್ನು ನಿರ್ಮಾಣ ಮಾಡಿದ್ದು ವಾತ್ಸಲ್ಯ ಮನೆ ಹಸ್ತಾಂತರ ಕಾರ್ಯಕ್ರಮವನ್ನು ಮಾಡಲಾಯಿತು.
ದ್ರಾಕ್ಷಾಯಣಮ್ಮ. ಏನ್ ಕೆಲಸ ಮಾಡ್ತೀರಿ ನೀವು?
ಕೆಲ್ಸ ಮನೆ ಹೋಗ್ತಾನೆ ಸರ್, ಪಾತ್ರೆ ತೊಳೆಯೋದು.
ಹೌದ್ರಾ? ಮನೆ ಕೆಲ್ಸಕ್ಕೆ ಹೋಗ್ತೀರಾ? ಇವತ್ತೇನು ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಿಮಗೇನು ಮನೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ, ಏನ್ ಹೇಳ್ತೀರಾ?
ಸರ್, ಅವ್ರನ್ನ ನೆನೆಸಿ ಮುದ್ದೆ ಉಣ್ತಾನೆ ಸರ್. ನಾನು ಈಗ ಇವು 2 ವರ್ಷ ಸರ್, ಅದ್ರದ್ದು ಮಾಸ ಮಾಸ ನನಗೆ ಕೊಡ್ತಾರೆ ಸರ್. ಒಂದು ಮನೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದೆ ಸರ್. ಬಾಡಿಗೆ ಮನೆಯಾಗಿದ್ದೆ ಸರ್ ನಾನೀಗ. ಮೇಡಮರು ನನ್ನ ಕಷ್ಟ ನೋಡ್ಲ್ಯಾರ, ಇದು ಮಾಡಿ ಒಂದು ನೆರಳು ಮಾಡಿಕೊಟ್ಟಾರ ಸರ್ ನನಗೆ.
ಹೌದ್ರಾ? ಈಗ ಮೊದಲಿಗೆ ಮನೆ ಇದ್ದಿಲ್ರ ನಿಮಗೆ?
ಇಲ್ಲ ಸರ್, ಬಾಡಿಗೆ ಮನೆಗೆ ಬಾಡಿಗೆ ಮನೆಯಾಗ ಇದ್ವಿ ಸರ್.
ಎಲ್ಲಿದ್ರಿ ನೀವು? ಬಾಡಿಗೆ ಮನೆ ಇದ್ರಿ.
ಬಾಡಿಗೆ ಮನೆಗೆ.
ನಿಮಗೆ ಮಕ್ಕಳು?
ಮಗ ಒಬ್ಬನೇ ಇದ್ದ ಸರ್. ಸಂಘದಾಗ ಸಾಲ ತಗೊಂಡು ಇಲ್ಲಿ ಸೈಟ್ ತಗೊಂಡಿವಿ ಸರ್. ಇದ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ಬಿಟ್ಟ ಸರ್.
ಓ, ಮಗ ದೊಡ್ಡ ವಯಸ್ಸಿನ ಇದ್ದ ಸಣ್ಣ?
ಅಲ್ಲ, ಮದುವೆ ವಯಸ್ಸಿಗೆ ಬಂದದ ಸರ್. ಮನೆ ಕಟ್ಟೆ ಮದುವೆ ಮಾಡ್ಬೇಕಂದು ಇದು ಮಾಡಿದ್ವಿ ಸರ್. ಆ ಮದುವೆ ಮನೆ ಕಟ್ಟೋದ್ರೊಳಗೆ ನನ್ನ ಮಗನಂತ ಮಗನ ಎಲ್ಲಿ ಕಾಣಕ್ಕಲ್ಲ ಸರ್ ನಾನು. ಯಾವ ತಿಂಗಳ ದಿನ ಸರ್ ನನಗೆ ಹುಬ್ಬಳ್ಳಿಯಾಗ ಆರಾಮಿಲ್ಲ ಅಂದು ಕೆಮ್ಸಿಯಾಗ ಆಸ್ಪತ್ರೆಗೆ ಇಟ್ಕೊಂಡು ತೋರ್ಸ್ಕೊಂಬಂದ್ ಸರ್ ನನಗೆ. ನನ್ನ ಮಗ ಸ್ನಾನ ಮಾಡ್ಸಕ್ಕಾರ ಬಟ್ಟೆ ಕಣ್ಣಿ ಬಟ್ಟೆ ಕಟ್ಕೊಂಡು ಬಟ್ಟೆ ಉಡ್ಸಿದ್ರು ಸರ್ ನನಗೆ.
ಬೆಳ್ಳೂಡಿ ಗ್ರಾಮದಲ್ಲಿ ಇವತ್ತು ಇತ್ತೀಚೆಗೆ ತಮ್ಮ ಮಗನನ್ನ ಕಳ್ಕೊಂಡಿರ್ತಕ್ಕಂಥ ದ್ರಾಕ್ಷಾಯಣಮ್ಮ ಅನ್ನೋಂಥ ತಾಯಿಗೆ ಏನು ಮಗನ ಒಂದು ಆಸೆ ಮನೆ ಕಟ್ಟಬೇಕು ಅನ್ನೋಂಥದ್ದಿತ್ತು. ಈ ಆಸೆ ಪೂರೈಸದೆ ಇವತ್ತು ಅರ್ಧಕ್ಕೆ ತಾಯಿನ ಬಿಟ್ಟೋಗಿರ್ತಕ್ಕಂಥ ಮಗನ ಕನಸನ್ನ ಈಡೇರಿಸಬೇಕು ಅಂತಕ್ಕಂಥ ಬಹಳ ಒಂದು ದೂರದೃಷ್ಟಿಯಿಂದ ಇವತ್ತು ಧರ್ಮಸ್ಥಳ ಸಂಘದವರು ಇಂಥ ಒಂದು ಆ ವಿಚಾರವನ್ನ ಮನಗಂಡು ಅವ್ರಿಗೆ ಇವತ್ತು ಮನೆ ಕಟ್ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಅತ್ಯಂತ ಸ್ವಾಗತಾರ್ಹವಾಗಿರ್ತಕ್ಕಂಥ ಒಂದು ವಿಚಾರ. ಹಾಗಾಗಿ ಧರ್ಮಸ್ಥಳ ಸಂಘಕ್ಕೆ ಇಡೀ ನನ್ನ ತಾಲೂಕಿನ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಇವತ್ತು ಬಹುಶಃ ಈ ಇತ್ತೀಚಿನ 2-3 ವರ್ಷಗಳಲ್ಲಿ ಇಡೀ ತಾಲೂಕಿನಲ್ಲಿ, ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಒಬ್ಬ ಬಡವನಿಗೂ ಕೂಡ ಒಂದು ಸೂರನ್ನ ಕಟ್ಕೊಳ್ಳೋದಕ್ಕೆ ಆಗದೆ ಇರ್ತಕ್ಕ.
ಈ ಕಾರ್ಯಕ್ರಮದ ಕುರಿತು ಶಾಸಕರಾದ ಬಿಪಿ ಹರೀಶ್ ಅವರ ಉಪಸ್ಥಿತಿಯಲ್ಲಿ ಮನೆ ಹಸ್ತಾಂತರ ಮಾಡಿ ಮಾತನಾಡಿದ ಅವರು, ಧರ್ಮಸ್ಥಳ ಯೋಜನೆಗಳು ಜನ ಮೆಚ್ಚುಗೆ ಕಾರ್ಯಕ್ರಮಗಳಾಗಿದ್ದು ಬಡವರ ಪಾಲಿನ ಆಶಾಕಿರಣವಾಗಿರುತ್ತೆ. ಎಷ್ಟೋ ಬಡ ಜನರ ಜೀವನೋತ್ಸಾಹವನ್ನು ತುಂಬಿದ ಪೂಜ್ಯ ಧರ್ಮಾಧಿಕಾರಿಗಳು ಹಾಗೂ ಮಾತೋಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಡೆಯವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಅಂತ ಉತ್ತಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಅಭಿವೃದ್ಧಿ ಕಾರ್ಯಕ್ರಮ ಆಗಲಿ, ಇವತ್ತು ಶಾಸಕರು ಪ್ರತಿಯೊಂದು ಯೋಜನೆ ಪ್ರಾರಂಭದಿಂದಲೂ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಳ್ಳೆ ರೀತಿಯಲ್ಲಿ ಅತ್ಯಮೂಲ್ಯ ಸಲಹೆ ಸೂಚನೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಜನಜಾಗೃತಿ.
ಅತಿ ಹೆಚ್ಚು ಬಡ್ಡಿಯನ್ನು ವಸೂಲಿ ಮಾಡ್ತಕ್ಕಂಥ ಫೈನಾನ್ಸ್ಗಳು ಮೇಲೆ ಬಿಗಿ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಒಂದು ಕಾನೂನು ಬಿಗಿ ಮಾಡಿದಂಥ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಬಡವರ ಜನಸೇವೆ ಮಾಡ್ತಾ ಇರ್ತಕ್ಕಂಥ ಇಂತಹ ಸಂಸ್ಥೆ ಮೇಲೂ ಕೂಡ ಕೆಲವೊಂದು ಆಪಾದನೆ ಬರ್ತದೆ. ಇವತ್ತು 100ರಲ್ಲಿ ಒಬ್ಬರೋ ಇಬ್ಬರೋ ಕೆಟ್ಟವ್ರು ಇರ್ತಾರೆ. ಅವರು ದುಡ್ಡನ್ನು ವಾಪಸ್ ಕಟ್ಟಬೇಕಾದ್ರೆ ಏನೋ ಸರ್ಕಾರದ ಈ ರೀತಿ ಕಾನೂನು ಇದೆ ಅಂತೇಳಿ ಎದುರಿಸ್ತಕ್ಕಂಥದ್ದು ಮಾಡ್ತಾರೆ. ಆದರೆ ನಾವು ಈ ಸಂಸ್ಥೆ ನೀಡ್ತಕ್ಕಂಥದ್ದು ಆ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ಇವತ್ತು ಈ ಸಂಸ್ಥೆ
ಹೆಗ್ಗಡೆ ಅವರ ಆಶೀರ್ವಾದವನ್ನು ಬೇಡುತ್ತಾ, ಇವತ್ತು ನಮ್ಮ ಹರಿಹರ ತಾಲೂಕಿನ ಈ ಬೆಳ್ಳೋಡಿಯಲ್ಲಿ ಬಹಳ ಒಬ್ಬರೇ ಇದ್ದುಕೊಂಡು ನಿರ್ಗತಿಕರಾಗಿರುವಂಥ ನಮ್ಮ ದ್ರಾಕ್ಷಾಯಣಿ ಅಮ್ಮ ಅವರ ಕಷ್ಟ ಸಮಸ್ಯೆಯನ್ನು ಮನಗಂಡು ಅವರ ಒಂದು ಬೇಡಿಕೆ ಇತ್ತು, ಮನೆ ಆಗಬೇಕು, ನಮಗೆ ಸೂರಿಲ್ಲ, ಯಾಕಂದರೆ ಬಾಡಿಗೆ ಮನೆಯಲ್ಲಿದ್ದರು. ಬಾರಿ ಅವರ ಕಷ್ಟ ಸಮಸ್ಯೆಯನ್ನು ಹೇಳುವಾಗ ನಾವು ಮುಖ್ಯವಾಗಿ ನಮ್ಮ ಕಾರ್ಯಕರ್ತರು, ಯೋಜನಾಧಿಕಾರಿಗಳು ಒಂದು ಮನವಿಯನ್ನು ನಮ್ಮ ಧರ್ಮಸ್ಥಳಕ್ಕೆ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಮತ್ತು ಅಮ್ಮನವರಿಗೆ ಕಳಿಸಿಕೊಟ್ಟಿದ್ದೆವು. ಅದಕ್ಕಾಗಿ ಕೂಡಲೇ ಅವರು ನಮ್ಮ ವಾತ್ಸಲ್ಯ ಕಾರ್ಯಕ್ರಮ.
ಏನು ತಪ್ಪು ಮಾಡಿದ್ರು? ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಸ್ವಾವಲಂಬನೆಯಾಗಿ ಇರಲಿ ಅವರು. ಒಬ್ಬ ಮಹಿಳೆ ಅಬಲೆ ಅಲ್ಲ ಸಬಲೆ ಅನ್ನೋದನ್ನು ತೋರಿಸ್ಲಿಕ್ಕಾಗಿ ಸ್ವಸಹಾಯ ಸಂಘಗಳನ್ನು ಕಟ್ಟಿ ಹಣಕಾಸು ನೆರವನ್ನು ಅವರು ಗ್ಯಾರಂಟಿ ಮೇಲೆ ಬ್ಯಾಂಕ್ ಇವತ್ತು ಸಾಲ ಕೊಡ್ತಿದ್ದಾವೆ ಮಹಿಳೆಯರಿಗೆ. ನೋಡೋಣ, ಯಾರು ಹೋಗಿ ಬ್ಯಾಂಕಲ್ಲಿ ಹೋಗಿ ಸಾಲ ತಗೊಳ್ಲಿಕ್ಕಾಗುತ್ತಾ ನಿಮಗೆ? ಸಾಧ್ಯನೇ ಇಲ್ಲ. ಅಂಥದ್ದು ಅಬಲೆ ಅಲ್ಲ, ಮಹಿಳೆ ಒಬ್ಳು ಸಬಲೆ ಆಗಲಿ, ಅವಳು ಸಮಾಜದಲ್ಲಿ ಒಂದು ಉನ್ನತಿಯನ್ನು ಕಾಣಲಿ ಅಂತಂದೇಳಿ ತನ್ನ ಗ್ಯಾರಂಟಿ ಮೇಲೆ ಮಹಿಳೆಯರಿಗೆ ಸಾಲ ಕೊಡಿಸಿ ಸ್ವಸಹಾಯ ಸಂಘಗಳನ್ನ ಮಾಡಿ ಸ್ವಉದ್ಯೋಗ
ಮನೆ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಚಂದ್ರಶೇಖರ್ ಪೂಜಾರ್, ಜಿಲ್ಲಾ ನಿರ್ದೇಶಕರು ಲಕ್ಷ್ಮಣ್ ಎಂ, ತಾಲೂಕು ವಕೀಲರ ಸಂಘದ ಮಾಜಿ ಅಧ್ಯಕ್ಷರು ರುದ್ರೇಗೌಡ ಹಾಗೂ ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರು ಬಸವರಾಜ್, ಜಿಲ್ಲಾ ಜನಜಾಗೃತಿ ಸದಸ್ಯರು ರಾಜಶೇಖರ್, ಜಿಲ್ಲಾ ಜನಜಾಗೃತಿ ಸದಸ್ಯರು ರವಿಶಂಕರ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಉಮೇಶ್, ಗ್ರಾಮ ಪಂಚಾಯತಿ ಸದಸ್ಯರಾದ ಗೀತಮ್ಮ, ವೀರೇಶ್ ಹಾಗೂ ಯೋಜನಾಧಿಕಾರಿಗಳು ನಂದಿನಿ ಶೇಟ್ ಮತ್ತು ಮೇಲ್ವಿಚಾರಕರು ಮಂಜುನಾಥ್, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿಗಳು, ಭಾರತಿ ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳು, ಸೇವಾ ಪ್ರತಿನಿಧಿಗಳು ಮತ್ತು ಸ್ವಸಹಾಯ ತಂಡದ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಜೆಬಿ ದೇವೇಂದ್ರ ಕುಮಾರ್.